ತಾಲೂಕಿನ ಗ್ರಾಮ ಪರಿಮಿತಿಯಲ್ಲಿ ಬಾಕಿ ಉಳಿದಿರುವ ರಸ್ತೆಗಳ ಅಭಿವೃದ್ಧಿಗೆ ಪ್ರಸ್ತಾವನೆ ಸಲ್ಲಿಕೆ ಮಾಡಲಾಗಿದ್ದು, ಹಣ ಬಿಡುಗಡೆಯಾದ ಬಳಿಕ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದು ಶಾಸಕ ಎ.ಮಂಜು ತಿಳಿಸಿದರು. ತಾಲೂಕಿನ ABMಹಳ್ಳಿ ಗ್ರಾಮದಲ್ಲಿ 4 ಕೋಟಿ 50 ಲಕ್ಷ ರು ವೆಚ್ಚದ ರಸ್ತೆ ಅಭಿವೃದ್ಧಿಗೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಬಳಿಕ ಮಾತನಾಡಿದ ಅವರು, ಬಹಳ ದಿನಗಳಿಂದ ಅಬ್ಬೂರು ಮಾಚಗೌಡನಹಳ್ಳಿ ಗ್ರಾಮ ಪರಿಮಿತಿ ವ್ಯಾಪ್ತಿಯ 1.5 ಕಿಲೋಮೀಟರ್ ದೂರದ ರಸ್ತೆ ಅಭಿವೃದ್ಧಿ ನೆನೆಗುದಿಗೆ ಬಿದ್ದಿತ್ತು. ಈ ಬಾರಿ ಶಾಸಕನಾಗಿ ಆಯ್ಕೆಗೊಂಡ ಬಳಿಕ ನಾನೇ ಆ ಕೆಲಸವನ್ನು ಕೈಗೊಳ್ಳುವ ಅವಕಾಶವನ್ನು ಜನತೆ ನೀಡಿದ್ದು, ಗುಣಮಟ್ಟದಿಂದ ಕೆಲಸ ಮಾಡಿಸಿಕೊಳ್ಳುವತ್ತ ನಿವಾಸಿಗಳು ಮುಂದಾಗಬೇಕೆಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ, ಹಾಲಿ ಸದಸ್ಯೆ ಗೌರಮ್ಮ, ಮುಖಂಡರಾದ ನರ್ಸೇಗೌಡ, ಕೃಷ್ಣೇಗೌಡ, ದಿವಾಕರ್, ಮನ್ಸೂರ್ ಪಾಷಾ, ಗಫರ್, ನಿಂಗೇಗೌಡ, ಎಂಜಿನಿಯರ್ ಬಿಂದು ಇತರರು ಉಪಸ್ಥಿತರಿದ್ದರು.
ಇದು ಬಹುದಿನಗಳ ತಮ್ಮ ಆಸೆ, ತಮ್ಮ ಈ ಊರಲ್ಲಿ ಆದೋದಂತ ರಸ್ತೆಯಲ್ಲಿ ಆಯ್ದ ಭಾಗಗಳು ಅಂದ್ರೆ ಪೂರ್ತಿ ಗುಂಡು ಬಿಚ್ಚಿ ಊರೊಳಗಡೆ ಹೋಗಕ್ಕಾಗಲ್ಲ ಅಂತ ಹೇಳಿ ಏನು ನಾವು ತಿರುಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೋಡಿದಾಗ ನಾನು ನಮ್ಮ ಇಲಾಖೆ ಮುಖ್ಯಸ್ಥರು ಮಾತಾಡಿ, ಇದು ಭಾರಿ ಮುಖ್ಯ, ಸರ್ಕಾರ ನಮ್ಗೆ ಹಣ ಕೊಡ್ತದೆ, ಕೊಟ್ಟಾಗ ಯಾವ್ಯಾವ ರಸ್ತೆ ಮಾಡಬೇಕು ಅಂತ ಗುರುತು ಮಾಡತಕ್ಕಂಥದ್ದು ನಮ್ಗೆ ಕೊಟ್ಟಾಗ ಅಧಿಕಾರಿಗಳು ಕೇಳಿ ಭಾರಿ ತುಂಬಾ ವರ್ಸ್ಟ್ ಆಗಿರೋದು ಯಾವ್ದು ಅಂತ ಕೇಳಿದಾಗ ನಮ್ಗೆ ಹೇಳಿದ್ರು, ಕೇಳಿ ಯಾವ್ದಾದ್ರು ಹೇಳಿ ಅಂತ. ಅವಾಗ ಎಬಿ ಮಳ್ಳಿನೇ ಮಾಡಿ ಅಂತ ಹೇಳಿ ನಾವೇ ಗುರುತು ಮಾಡುದು. ಬಹುಶಃ ನಿಮ್ಗೆ ಯಾರಿಗೂ ಇದು ಆಗ್ತದೆ ಅಂತ ಕನ್ಸಲ್ಲಿ ಖಂಡಿತಿಲ್ಲ ಅಂತ ನನ್ನ ಭಾವನೆ. ಇಲ್ವಾ? ಯಾವ್ದೇ ಮಾಡ್ತಾರೋ ಇಲ್ವೋ ಅಂತ ಗ್ಯಾರಂಟಿ ಇಲ್ಲ ಅಂತ ಯಾಕೆ ಹೇಳಿ ಕಾರಣ?
ಅಭಿವೃದ್ಧಿ ಇಲ್ಲ, ಅದು ಹಣ ಇಲ್ಲ ಅಂತ.
ಅದಕ್ಕಲ್ಲ, ಅದು ಅಲ್ಲ, ನಿಮ್ಮ ಮನಸ್ಸಿಗೆ ನಿಮ್ಗೆ ನೋವು. ಏನು ಹೋದ್ ಸತಿ ಎಲೆಕ್ಷನ್ ಅಲ್ಲಿ ಒಂಚೂರು ಕಡಿಮೆ ಮಾಡ್ಬಿಟ್ಟಿದೀವಿ, ಏನಾಗ್ಬಿಡ್ತದೋ ಏನೋ ಅಂತ ಒಂದು ಭಾವನೆ ನಿಮ್ಮಲ್ಲಿ ಪಾಯಿಂಟ್ ಇತ್ತು ಅಂತ ನನ್ನ ಭಾವನೆ. ಆಮೇಲೆ ನಾನು ಅದು ಯಾವುದು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ. ನನಗ್ ಬೇಕಾಗಿರೋದು ಊರಿಗೆ ಸಾರ್ವಜನಿಕರ ಕೆಲಸ ಆಗ್ಬೇಕು ಅಂತ ಹೇಳಿ ನಾವು ನಮ್ಮಲ್ಲಿ ನಿಮ್ಮೂರವ್ರು ಯಾರು ಕೇಳಿದ್ರೆ ಮಾಡಿದ್ದೀವಿ, ಯಾರು ಇದೇನಿಲ್ಲ. ಯಾಕೆಂದ್ರೆ ನಾವು ತಿರುಗಾಡೋದಾಗಿ ಹೋದಾಗ ಆ ರಸ್ತೆ ಚೆನ್ನಾಗಿಲ್ಲ ಅಂತಂದ್ರೆ ನಿಮ್ಮೂರಿಗೆ ನಂಟ್ರಿಸ್ಟ್ರು ಬಂದ್ರೆ ಯಾರೇ MLA ನೀವೇನು ಹೇಳೋದಿಲ್ಲ ಮಾಡೋದು ನಿಮ್ಗೆ ಬೈತಾ ಇದ್ದಾರೆ ಅಂತ. ಬಹುಶಃ ಇವತ್ತು ಸುಮಾರು 3 ಕೋಟಿ 80 ಲಕ್ಷ ರೂಪಾಯಿನಲ್ಲಿ ಈ ರಸ್ತೆ, 3 ಕೋಟಿ 80 ಲಕ್ಷ ನಿಮ್ಮೊಂದಕ್ಕೆ ಅಂತ ಅನ್ಕೋಬೇಡಿ, ಒಟ್ಟು ಆಯ್ದ ಭಾಗಗಳು ಆಗ್ತಕ್ಕಂಥದ್ದು. ಇದರಲ್ಲಿ 1.5 ಕಿಲೋಮೀಟರ್ ಆ ಕೆರೆ ತಾವರೆಕೆರೆಯಿಂದ ಹಿಡಿದು ಇಲ್ಲಿವರೆಗೂ ಪೂರ್ತಿ ಆಗ್ತದೆ. ಆಮೇಲೆ ಆ ಕಡೆ ಈ ಕಡೆ 600 ಮೀಟರ್ ಡ್ರೈನೇಜ್, ಎಲ್ಲಿ ಈಗ ಡ್ರೈನೇಜು ಮಾಡಿಲ್ಲ, ಮಾಡದೇ ಇರ್ತಕ್ಕಂಥದ್ದು ಇರ್ತದೆ.